Super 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 maximum maximum Sudeep ಇಷ್ಟ ಆದ್ರು ಸರ್ ಮೂವಿ ಹೇಗಿದೆ?
ಸಿನಿಮಾ ಹೇಗಿತ್ತು?
ಅಣ್ಣ ಏನಿಲ್ಲ, max ಮ್ಯಾಕ್ಸಿಮಮ್ ಆಗಿ ತುಂಬ ಚೆನ್ನಾಗಿ ಸಿಕ್ಕಿದೆ ನಮಗೆ. ಮತ್ತೆ welcome to Sandalwood ಅಂತ ಕಿಚ್ಚ ಬಾಸು ತಲೆ ಮೇಲೆ ತಟ್ಟಿ ತಟ್ಟಿ ಕರ್ದಾರೆ. ಒಂದು ಸಿನಿಮಾ ನೋಡೋಣ ಇಷ್ಟೇ. Thank you, Jai Kichcha boss.
Cinema ಹೇಗಿತ್ತು?
ಏನ್ ಸರ್ ಅದು ಫೈಟಿಂಗು ಫುಲ್ಲು ಸೂಪರ್.
ಸಕ್ಕತ್ತಾಗಿತ್ತು ಫಿಲಮು. ಆಕ್ಷನ್ ಕಿಂಗ್ ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಡಿ.
ಸಿನಿಮಾ ಹೇಗಿತ್ತು?
ಎಕ್ಸಲೆಂಟ್ ಮೂವಿ, ಸಖತ್ತಾಗಿದೆ, ಸೂಪರ್
ಚೆನ್ನಾಗಿದೆ ಸರ್. ಬಿ ಜಿ ಎಂ ತುಂಬ ಚೆನ್ನಾಗಿದೆ, ಮೂವಿ ಸೂಪರ್ ಆಗಿದೆ. ಸುದೀಪ್ ಆಕ್ಟಿಂಗ್ ಸೂಪರ್ ಆಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ, ಸಖತ್ತಾಗಿದೆ ಬ್ರೋ.
ಸೂಪರ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಮಕ್ಕಳೆಲ್ಲ ಬಂದು ಫಿಲಮ್ ನೋಡ್ಬೇಕು.
ಸೂಪರ್ ಆಗಿದೆ.
Super
cinema ಹೇಗಿತ್ತು?
Super super next level, next level cinema super.
ಏನಿಷ್ಟ ಸಿನಿಮಾದಲ್ಲಿ?
Super hit, super hit. Two thousand crores.
Super
ಚೆನ್ನಾಗಿದೆ ಸರ್ ಮೂವಿ.
ಬಂದಿದ್ದಾರೆ, ಸೂಪರ್ ಮೂವಿ, ಎಲ್ಲರೂ ಹೇಗೆ cinema? Super super. Cinema ಹೇಗಿತ್ತು? ಸೂಪರ್. ಸಿನಿಮಾ ಹೇಗಿತ್ತು?
ಸಖತ್ತಾಗಿದೆ, ಸಖತ್ತಾಗಿದೆ, ಚೆನ್ನಾಗಿದೆ,
ಸೂಪರ್ ಸರ್, ಬೆಂಕಿ ಬಿರುಗಾಳಿ ಮೂವಿ.
ಅಣ್ಣ, ಹೇಗೆ ಸಿನಿಮಾ ಹೇಗಿತ್ತು?
Super super.
Story ಎಲ್ಲ ಹೇಗಿತ್ತು?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ.
ಸಿನಿಮಾ ಹೇಗಿತ್ತು?
ಖಂಡಿತವಾಗ್ಲೂ ಬಂದು ಥಿಯೇಟ್ರಲ್ಲೇ ನೋಡಿ. ಬೇರೆ ಚಾನೆಲ್ ನೋಡಿ, ಬೇರೆ ಏನಂದ್ರೆ ಬೇರೆ ನಮ್ಮನ್ನು ನಾವೇ ನಮ್ಮ ಕನ್ನಡ ಭಾಷೆ ನಾವೇ ಬೆಳೆಸ್ಬೇಕು, ನಾವೇ ನಮ್ಮ ಕನ್ನಡ ಭಾಷೆನ ಉಳಿಸ್ಬೇಕು. ಬೇರೆ ಭಾಷೆನ ಉಳ್ಸೋಕ್ಕೋಸ್ಕರ ಇವಾಗ ಹೇಳಿದಾರಲ್ವ ನಮ್ಮ ಬಾಸನು ಸಹ, ಬೇರೆ ಕಡೆ ಬೇರೆ ಭಾಷೆನ ಉಳ್ಸೋಕ್ಕಿಂತ ನಮ್ಮ ಭಾಷೆನೇ ಉಳಿಸಿ ಅಂತ ಹೊಸ ಮಾಡಿದ್ದಾರೆ, ಸಕ್ಕತ್ತಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ. ನಮ್ಮ ಬಾಸು ಹಿಂಗೆ ಸಪೋರ್ಟ್ ಮಾಡ್ತಾರೆ. ಜೈ ಹಿಂದ್, ಜೈ ಕನ್ನಡ.
ಮೇಡಮ್, ಸ್ಟೋರಿ ಎಲ್ಲ ಹೇಗಿತ್ತು?
ಆಸಮ್ ಆಗಿದೆ, ನಿಜವಾಗ್ಲೂ ಸಕ್ಕತ್ತಾಗಿದೆ. ಆ, ಏನಂದ್ರೆ ಒಂದು ಇವಾಗ ರೇಪ್ಗಳು ನಡೀತಾ ಇದೆಯಲ್ಲ, ಅದನ್ನ ಸ್ವಲ್ಪ ತಡಿಬೇಕು. ಇವಾಗಿಂದ ಹೆಣ್ಮಕ್ಳು ಸಮಾಜದಲ್ಲಿ ಎತ್ತು ಬಾಳ್ಬೇಕು ಅನ್ನೋದಕ್ಕೋಸ್ಕರ ಒಂದು ಮೂವಿ ಮಾಡಿದ್ದಾರೆ ನಮ್ಮ ಸರ್. ಅವ್ರಿಗೆ ಪ್ರೌಡ್ ಫೀಲ್ ಮಾಡೋಣ. Thank you so much. Love Kichcha boss, thank you.
Cinema ಹೇಗೆ ಅನಿಸ್ತು ಬ್ರೋ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.